Hi friends, welcome to Rajini Express. ನಾನು ರಜನಿ. ಸದ್ಯಕ್ಕೆ ನಾನಿವಾಗ ನಟಿ ಭಾವನಾ ರಾಮಣ್ಣ ಅವ್ರ ಮನೇಲಿದ್ದೀನಿ. ಯಾಕೆ ಅಂದರೆ ತುಂಬ ದಿನದಿಂದ ಫ್ಯಾನ್ಸ್ ಕೇಳ್ತಾ ಇದ್ರು, ಅಕ್ಕ ಅವ್ರನ್ನ ಮಾತಾಡಿಸಿ ಅಂತ. ಹಾಗಾಗಿ ಹುಡಿಕೊಂಡು ಬಂದೆ. ನೀವು ನೋಡ್ತಾ ಇದ್ದೀರಾ, ಬಂದ ತಕ್ಷಣ ಫುಲ್ ಶಾಕು. ಏನಪ್ಪ ಇದು, ಝೂನಾ, ಅರಮನೆನಾ, ಅಥವಾ ಧ್ಯಾನ ಮಾಡೋ ಕೇಂದ್ರನಾ, ಮ್ಯೂಸಿಯಮ್ಮ, ಅಥವಾ ಕಾಡಾ, ಈ ರೀತಿ ಎಷ್ಟೊಂದು ವೈಬ್ ಕೊಡ್ತಾಯಿತ್ತು ಅವ್ರ ಮನೆ. ಯಾಕಂದರೆ ಅಷ್ಟರ ಮಟ್ಟಕ್ಕಿತ್ತು. ಈಗ ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ, ಹಸು ಕರು ಪಾರ್ಕಿಂಗ್ ಲಾಟಲ್ಲಿ ಕರು ಹಾಕಿದೆಯಲ್ಲ, ಅದಕ್ಕೆ ಬಿಡ್ತಾ ಇಲ್ಲ ಅಂತ ಅನಿಸುತ್ತೆ. ಅವ್ರ ಮನೆ ಒಳಗಡೆ ಗಿಳಿ ಇತ್ತು, ಫಿಶ್ ಇತ್ತು, ಆಮೇಲೆ ನಾಯಿ ಇತ್ತು. ಈ ರೀತಿ ಪ್ರಾಣಿಗಳೆಲ್ಲ ಸಾಕಿದ್ದಾರೆ ಅವರು. ಎಷ್ಟು ಗಿಡಗಳನ್ನ ನೆಟ್ಟಿದ್ದಾರೆ ಅಂದರೆ ಆ ಜಾಗದಲ್ಲಿದ್ದರೆ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತಾ ಇತ್ತು. ಫಿಶ್ ನೋಡಿ ಫುಲ್ ಖುಷಿ, ಅಷ್ಟೊಂದು ಎಗರಾಡ್ತಾ ಇತ್ತು ಅದು. ಆ್ಯಕ್ಚುಲಿ ಆ ಫುಟೇಜಸ್ ನನ್ನ ಹತ್ರ ಇಲ್ಲ.
ಮ್ಯಾಮ್ ನಮಸ್ತೆ.
ನಮಸ್ತೆ.
ಇವಾಗ ನಾನು ತುಂಬ ದರ್ಶನ್ ಅವ್ರದ್ದು ವೀಡಿಯೋಸ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗಂತ ಅವ್ರ ಪರವಾಗೇ ಮಾತಾಡಿ ಅಥವಾ ವಿರೋಧವಾಗೇ ಮಾತಾಡಿ ಅಂತ ನಾನು ಕೇಳಲ್ಲ. ಈ ಕರೆಂಟ್ ಸಿನಾರಿಯೋ ನಿಮಗೆ ನೋಡ್ತಾ ಇದ್ರೆ ರೇಣುಕಾ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಹೇಳಕ್ ಬಯಸ್ತೀರಾ?
ನಾನು ಈ ಮುಂಚೆನೂ ಹೇಳಿರೋದೇನೆಂದರೆ, ಮಾಧ್ಯಮದವ್ರ ಮೇಲೆ ನನ್ನ ಆಕ್ಷೇಪ ಇದೆ ಅಂತ ಹೇಳಿದ್ದೀನಿ. ಯಾಕಂದರೆ ಮೊದಮೊದಲಿಗೆ ತುಂಬ ಶುರುವಲ್ಲಿ ಈ ಕೇಸು ಪ್ರಾರಂಭ ಆಗುವಾಗ ಆಗ ಅವ್ರು ಹೇಳಿದ್ದು, ಏನೋ ಒಂದು ಇನ್ನೋಸೆಂಟಾಗಿ ಒಂದು ಮೆಸೇಜ್ ಬಂದುಬಿಟ್ರೆ ಹೀಗೆಲ್ಲ ಮಾಡಿಬಿಡೋದಾ ಅಂತ ಹೇಳಿಬಿಟ್ರು. ಅದು ಒಂದು ರೀತಿಯಲ್ಲಿ ನನಗೆ ಅನ್ಸೋದು ಇಡೀ ಒಂದು ಸಮಾಜದಲ್ಲಿ ಒಂದು ಭಯ ಹುಟ್ಟಾಕುವಂಥ ಒಂದು ಸ್ಟೇಟ್ಮೆಂಟ್ ಅದು, coming from a media people. ಯಾಕಂದರೆ ಅವ್ರು ಅದನ್ನು ಹೇಳ್ತಾ ಇದ್ರೆ, ಪದೇ ಪದೇ ಹೇಳ್ತಾ ಇದ್ರೆ, ಯಾರನ್ನೇ ನೋಡಿದ್ರು ನಮಗೆ ಸಂದೇಹನೇ ಬರೋಕ್ಕೆ ಶುರು ಆಗುತ್ತೆ ವಿನಃ we will start doubting everybody. ಅನುಮಾನ ಬರೋಕ್ಕೆ ಶುರು ಆಗಿಬಿಡುತ್ತೆ, ಇವ್ರನ್ನ ಹೆಂಗಪ್ಪ ನಂಬೋದು, ಇವ್ರನ್ನ ಹೆಂಗಪ್ಪ ನಂಬೋದು ಅಂತ ಅನ್ಸೋಕ್ಕೆ ಶುರು ಆಗುತ್ತೆ. ಅದು ಒಂದು ಸಮಾಜ ದೃಷ್ಟಿಯಿಂದನೂ ಸರಿಯಲ್ಲ. ಆಮೇಲೆ ಈ ಕೇಸಿಗೆ it was not at all right. ಯಾಕಂದರೆ ಅವ್ರಿಗೆ ಎಷ್ಟರ ಮಟ್ಟಿಗೆ ತಿಳುವಳಿಕೆ ಇದೆ ಅದ್ರ ಬಗ್ಗೆ ಕೇಸಿನಲ್ಲಿ, ಅಂದರೆ ಆ ಮಾಹಿತಿಗಳ ಬಗ್ಗೆ ಎಷ್ಟು ತಿಳುವಳಿಕೆ ಇದೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಆಮೇಲೆ ಯಾವ ಆಧಾರದ ಮೇಲೆ ಅವರು ಆ ಮಾಹಿತಿಗಳನ್ನು ಅವರು ಹೊರಗೆ ಬಿಡ್ತಾ ಇದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. So they are really answerable for that. In that case ದಿನಕ್ಕೊಂದೊಂದು ಕತೆಗಳನ್ನ ಅವ್ರು ಹೇಳ್ತಾ ಹೋಗೋದು, ಎಷ್ಟೋ ವಿಷಯಗಳದ್ರಲ್ಲಿ ಸುಳ್ಳು ವಿಷಯಗಳಿದೆ, ನಿಮ್ಗೆ ಗೊತ್ತೇ ಇರುತ್ತೆ. ಸಾಕಷ್ಟು ವಿಷಯಗಳನ್ನು ಅವ್ರ ಕತೆ ಥರ ದಿನ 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 ಹೇಳ್ತಾ ಹೋದರು. ನಂದು ಒಂದೇ ಪ್ರಶ್ನೆ ಇದೆ ಮೀಡಿಯಾದವ್ರ ಹತ್ರ, ನೀವು ಅವ್ರನ್ನ ಬಾಯ್ಕಾಟ್ ಮಾಡಿದ್ರಿ ಅಲ್ಲ, ಬಾಯ್ಕಾಟ್ ಮಾಡಿದ ಮೇಲೆ ಮತ್ತೆ ಪುನಃ ಯಾಕೆ ಈಗ ನ್ಯೂಸ್ ಹಾಕ್ತಿದ್ದೀರಾ? ಮತ್ತು ದಿವಸ ದಿವಸ ಮತ್ತೆ ಯಾಕೆ ಹಾಕ್ತಿದ್ದೀರಾ? 2 ವರ್ಷ ಸತತವಾಗಿ ನೀವು ನಿರಂತರವಾಗಿ ಅವ್ರನ್ನ ಬಾಯ್ಕಾಟ್ ಮಾಡಿ, ನನಗೆ ಗೊತ್ತಿರೋ ಹಾಗೆ ರಾಮರಾಜ್ ಪಂಚೆ ಆ್ಯಡ್ ಸಹ ಅದನ್ನು ಕ್ಯಾನ್ಸಲ್ ಮಾಡಿದ್ರಂತೆ ಎಲ್ಲ TV ಅವರು ಯುನಾನಿಮಸ್ ಎಲ್ಲ ಒಟ್ಟುಗೂಡಿ they took at ಕಾಲ್, ನಾವು ತೋರಿಸಲ್ಲ, ಎಲ್ಲರೂ ಬಾಯ್ಕಾಟ್ ಮಾಡ್ತೀವಂತ. ಈಗ ಆ ಥರ ಬಾಯ್ಕಾಟ್ ಮಾಡಿದ ಮೇಲೆ then what makes you think that you should be running the story forever? ಒಂದು. ಆಮೇಲೆ ಅಡ್ವರ್ಸ್ ಅಂದರೆ ಗೊತ್ತಿಲ್ಲದೆ ಇರೋ ವಿಷಯಗಳನ್ನು, ಗೊತ್ತಿಲ್ಲದೆ ಇರೋ ಮಾಹಿತಿ, ಸರಿಯಾಗಿ ತಿಳ್ಕೊಂಡೇ ಇರೋ ಮಾಹಿತಿಯನ್ನು ಅದನ್ನು ಜನರಿಗೆ ಹೊರಹಾಕುವಂಥದ್ದು ಆ ಸ್ವಾತಂತ್ರ್ಯ ಇದೆ. ಆದರೆ ಎಷ್ಟರ ಮಟ್ಟಿಗೆ ಇರಬೇಕು ಅನ್ನೋದು ಅವ್ರು ತಿಳ್ಕೊಳ್ಬೇಕಾಗಿತ್ತು ಮಾಧ್ಯಮ ವರ್ಗದವರು. ಎಲ್ಲರಿಗೂ ಜನರಿಗೆ ನಮಗೆ ಏನದು We are in that position, ನಾವು ಮಾಡ್ಕೊಳ್ಬೋದು, ಆ ಥರ ನಮಗೆ ಪ್ಲ್ಯಾಟ್ಫಾರ್ಮ್ ಇದೆ ಅಂತ ಅಂದ್ಕೊಂಡು ನನ್ಗೆ ಅನ್ಸಿದ್ದು ಅದು ದುರುಪಯೋಗ ಪಡಿಸ್ಕೊಂಡಿದ್ದು ಅಂತ ನನ್ಗೆ ಅನಿಸ್ತು.
ದರ್ಶನ್ ಅವ್ರನ್ನ ನೀವು ತುಂಬ ಹತ್ರದಿಂದ ನೋಡಿದ್ದೀರಾ, ತುಂಬ ವರ್ಷಗಳ ಹಿಂದೆ ಇರ್ಬೋದು ಅಥವಾ ಇತ್ತೀಚೆಗೆ ನೋಡಿಲ್ಲ ಅಂದ್ರೂ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ? ಆ ವ್ಯಕ್ತಿಯಲ್ಲಿ ಆ ಥರ ಗುಣಗಳಿದೆ, ಈ ಥರ ಒಂದು ಕೃತ್ಯ ಮಾಡೋದು ಅಂತ ನಿಮ್ಗೆ ಅನ್ಸುತ್ತಾ? ಅಥವಾ ಅವ್ರು ನೋಡಿದ ತಕ್ಷಣ ನಿಮ್ಗೆ ಏನು ನೆನಪಾಗುತ್ತೆ?
ಇಲ್ಲ, ಇತ್ತೀಚೆಗೂ ನೋಡಿದ್ದೀನಿ, ಭೇಟಿಯಾಗಿದ್ದೀನಿ, ಅಲ್ಲಲ್ಲಿ ಅಷ್ಟೇ ನಾವು ಭೇಟಿಯಾಗೋದು. ಸ್ವಲ್ಪ ಕಮ್ಮಿ ಅಂತ ಹೇಳ್ಬೋದು. ಅಂಬರೀಷ್ ಸರ್ ಅವ್ರು ಇರಬೇಕಾದ್ರೆ ಸ್ವಲ್ಪ ಜಾಸ್ತಿ ನಾವೆಲ್ಲರೂ ಆಗಾಗ ಅವ್ರು ಸೇರಿದಲ್ಲೆಲ್ಲ ಇವರು ಎಲ್ಲರೂ ಇರ್ತಿದ್ರು, ಹಾಗಾಗಿ ಆಗಾಗ ಭೇಟಿ ಆಗ್ತಿದ್ವಿ. Of late it has come down, ಆದರೆ ಭೇಟಿ ಆಗ್ತಾ ಇರ್ತೀನಿ, ಹಾಗೇನಿಲ್ಲ.
ಹ್ಮ್
ಬಟ್ ಖಂಡಿತವಾಗ್ಲೂ ದರ್ಶನವನ್ನು ನೋಡಿದಾಗ ನಾನು ಹೇಳಲಿಕ್ಕಾಗಲ್ಲ ಇದನ್ನು ಯಾವ ಥರ ಅನ್ಸುತ್ತೆ ನನಗೆ ಅನ್ನೋದನ್ನು ಸಹ ನಾನು ಹೇಳಬಾರ್ದು ಅಂತ ಅನ್ಸುತ್ತೆ. ಯಾಕಂದರೆ this is what I'm saying, this is what we should not be saying ಅಂತ ನಾನು ಹೇಳ್ತಾ ಇರೋದ್ರಿಂದ.
hmm ಹ್ಮ್ ಹ್ಮ್
ಬಟ್ ನಾನು ಒಂದು ಹೇಳ್ಬಹುದು, ನಾನು ಯಾವಾಗೆಲ್ಲ ಅವ್ರನ್ನ ನೋಡಿದ್ದೀನಿ, ಅಂದ್ರೆ ನಾನು ಮೊಟ್ಟ ಮೊದಲ ಬಾರಿಗೆ ಅವರನ್ನು ಮೀಟ್ ಆದಾಗಲೂ ಸಹ is a very shy natured person, ಒಂದು ಸಂಕೋಚ ಸ್ವಭಾವದ ಮನುಷ್ಯ ಅಂತ ಒಂದು ಹೇಳ್ಬಹುದು, ಒಳ್ಳೆ ಖಾತ್ರಿಯಲ್ಲೇ ಹೇಳ್ಬಹುದು.
ಹ್ಮ್
ಆಮೇಲೆ ತುಂಬ ಹೋಗಿ ಎಲ್ಲರ ಜೊತೆ ಹಿಂದೆ ಹೋಗಿ ಮಾತಾಡ್ಸೋದು, ಕರ್ದು ಕರ್ದು ಮಾತಾಡ್ಸೋದು ಅದೆಲ್ಲ ಸ್ವಲ್ಪ ಕಮ್ಮಿ. ಅವ್ರು ಒಂದು ಸ್ವಲ್ಪ ಅವ್ರ ಪಾಡಿಗೆ ಅವ್ರು ಇರ್ತಾರೆ. And is very quiet actually.
ಹ್ಮ್
ತುಂಬ ಹೆಚ್ಚು ಮಾತಾಡೋದು, ಹೀಗೆ ಸುಮಾರು ಮಾತಿಗೆ ಮಾತು ಮಾತಾಡೋದು ಅದೆಲ್ಲ ನಾನು ನೋಡಿಲ್ಲ.
ಹ್ಮ್
ಆಮೇಲೆ this is how much I can say about his personality.
ಹ್ಮ್
ಆಮೇಲೆ ಜೋರಾಗಿ ಮಾತಾಡೋದು, ಕೆಲವು ಭಾಷೆ ಅಥವಾ ಪದಪ್ರಯೋಗಗಳ ಬಗ್ಗೆ ಸಾಕಷ್ಟು ಜನರ ಅದರ ಅಭಿಪ್ರಾಯಗಳಿದೆ. ಬಟ್ ಅದು ಅವರವರಿಗೆ ಸಂಬಂಧಪಟ್ಟಿದೆ. ಅದು completely it's a very personal thing that how you want to be personal, ಅಂದರೆ projecting yourself wherever and however. Darshan ಅವ್ರ ವಿಷಯದಲ್ಲಿ ಒಂದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ಅವರು ಒಂದು ದಿನದಲ್ಲೇ ಬದಲಾಗಿದವ್ರೇನಲ್ಲ, ಅವರು ಮುಂಚೆಯಿಂದನೂ ಹೇಗಿದ್ದಾರೋ ಹಾಗೇ ಇದ್ದಾರೆ. ಅದೊಂದು ನಾನು ಹೇಳಕ್ಕೆ ಇಷ್ಟಪಡ್ತೀನಿ, because is not changed.
ಹ್ಮ್
ಈಗೇನೋ ಒಂದೇ ದಿನದಲ್ಲಿ ಬದಲಾಗಿದೆ, ಒಂದೇ ದಿನದಲ್ಲಿ ಈ ಥರ ಭಾಷೆ ಉಪಯೋಗಿಸಿದ್ದಾರೆ, ಹಾಗೆ ಮಾತಾಡ್ತಿದ್ದಾರೆ, ಹೀಗೆ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರೆ then it is yes, he has changed overnight ಅಂತ ಅಂದ್ಕೊಳ್ಬಹುದು. But he has not changed ever. ಮುಂಚಿಂದನೂ ಹಾಗೆ ಇದ್ದಾರೆ. ಆದರೆ ನಮ್ಮ ಜೊತೆಗೆ ಅದೆಲ್ಲ ಇಲ್ಲಪ್ಪ, ನಮ್ಮ ಜೊತೆಗೆ ಅದೆಲ್ಲ ಇಲ್ಲ. ನನಗೂ ಹಾಗೇನೆ ಇವಾಗ್ಲೂ he calls me very nicely. And ಎಲ್ಲ ಹುಡುಗಿಯರಿಗೂ ಬಾರಮ್ಮ, ಹೇಗಿದೆಯಮ್ಮ, ಅದೊಂದು ಒಳ್ಳೆ ಸಂಸ್ಕಾರ ಅಂತೂ ಇದೆ ಖಂಡಿತವಾಗ್ಲೂ. ಹೆಣ್ಮಕ್ಳ ಬಗೆಗೆ ಅಂತೂ ತುಂಬ ಒಳ್ಳೆ ಸಂಸ್ಕಾರ ಇದೆ ಅಂತ ನಾನು ಹೇಳ್ಬೋದು. ಯಾಕಂದ್ರೆ ನಾನು ಎಲ್ಲೂ ಆ ರೀತಿಯ ಭಾಷೆ ಸಂಬೋಧನೆ ಮಾಡೋದನ್ನ ನಾನು ನೋಡಿಲ್ಲ, ಅಥವಾ ನನಗಂತೂ ಯಾವತ್ತು ಇವತ್ತುವರೆಗೂ ಆ ರೀತಿ ಹಿಂಗೆ ಬಾ ಹಂಗೆ ಬಾ ಅಂತೆಲ್ಲ ಹೇಳಿ ಹೆಂಗೋ ಒಂದು ಮಾತಾಡೋದು ಆ ಥರದ್ದು ಏನು ಮಾಡಿಲ್ಲ. He has not done any loose talks with me so far.
Okay, ಈಗ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ನಾವು ಬಂದರೆ ಆ ಶೆಡ್ಡಲ್ಲಿ ಏನು ನಡೀತು ಅನ್ನೋದನ್ನ ನಾವು ಯಾರೂ ನೋಡಿಲ್ಲ. ಬಹುಶಃ ಪೊಲೀಸವ್ರ ಇನ್ವೆಸ್ಟಿಗೇಷನಲ್ಲಿ ಒಂದಷ್ಟು ಮಾಹಿತಿಗಳು ಸಿಕ್ಕಿರ್ಬೋದು ಅವ್ರಿಗೆ ಏನಾಗಿದೆ ಅನ್ನೋದ್ರ ಬಗ್ಗೆ. ಅಪಾರ್ಟ್ ಫ್ರಮ್ that public ಅವರು ಯಾರೂ ಕೂಡ ನೋಡಿಲ್ಲ. ಬಟ್ ದರ್ಶನ್ ಅವರು ಸಮಾಜಕ್ಕೆ ಎಷ್ಟೊಂದು ಕೊಡುಗೆಗಳನ್ನ ಕೊಟ್ಟಿದ್ದಾರೆ. ಸೊ ಇದನ್ನ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ? ಅಥವಾ ನೀವು ತುಂಬ ಹತ್ರದಲ್ಲಿ ಏನಾದರೂ ಜನಕ್ಕೆ ಸಹಾಯ ಮಾಡೋದು ಆ ಗುಣಗಳನ್ನ ಏನಾದರೂ ನೋಡಿದ್ದೀರಾ?
ನೋಡಿದೀನಿ. ನಾರ್ಮಲಿ ನಾವು ಕೆಲಸದಲ್ಲೆಲ್ಲ ಜೊತೆಲಿರ್ಬೇಕಾದ್ರೆ then how he treats us, ಯಾಕಂದರೆ ಅವ್ರು ಲೈಟ್ ಮ್ಯಾನ್ ಆಗಿ ಬಂದವರು ಅಂತ ಅದೊಂದು ತುಂಬ ಇದೆ ಅವರಿಗೆ ಮನಸ್ಸಲ್ಲಿ, ಅವ್ರು ಕಾರ್ಮಿಕ ವರ್ಗದಿಂದ ಬಂದಿದ್ದಾರೆ ಅಂತ ಹೇಳಿ. So he is very nice with all the people. ಆಮೇಲೆ ಒಟ್ಟಿಗೆ ಕೂತ್ಕೊಳ್ಳೋದು, ಬಂದರು ಊಟ ಮಾಡೋಣ ಅನ್ನೋದು, ಇದು ಅಂದರೆ ತಾರತಮ್ಯ ಯಾವುದ್ರಲ್ಲೂ ಇಲ್ಲ. ಆ ಡಿಸ್ಕ್ರಿಮಿನೇಷನ್ ಅಂತೂ ಮಾಡೋದು ನಾನು ನೋಡಿಲ್ಲ.
ಇವಾಗ ನೀವು ಹೇಳ್ತಾ ಇದ್ರಿ ಮೀಡಿಯಾದವರು ಎರಡು ಕಡೆನೂ ಪ್ರಾರಂಭ ಹಂತದಲ್ಲಿ ಎರಡು ಕಡೆನೂ ತೋರಿಸ್ಬೇಕು ಅಂತ. ಇವಾಗ ರೇಣುಕಾ ಸ್ವಾಮಿ ವಿಚಾರಕ್ಕೆ ಬಂದಾಗ ತುಂಬ ಜನಕ್ಕೆ ಅಶ್ಲೀಲ ಮೆಸೇಜ್ಗಳನ್ನ ಕಳಿಸಿರ್ತಾರೆ.
ಹೌದು,
ಸೊ ಇದ್ರ ಬಗ್ಗೆ ನೀವೇನು ಹೇಳ್ತೀರಾ?
ಅದನ್ನು ಸಹ ನಾವು ನೋಡಲಿಲ್ಲ, ಆದರೆ ಸಾಕಷ್ಟು ಜನ ಅದನ್ನು ಹೇಳಿದ್ದಾರೆ. ಅದಿನ್ನೂ ಪೊಲೀಸವ್ರು ಯಾವುದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ ಅಂತ ಕಾಣಿಸುತ್ತೆ ಇದಕ್ಕೆ ಸಂಬಂಧಪಟ್ಟ ಹಾಗೆ, ಯಾವುದ್ರ ಬಗ್ಗೆನೂ ಕೊಟ್ಟಿಲ್ಲ.
ಯಾವುದ್ರ ಬಗ್ಗೆನೂ ಅವ್ರೇನು ಎಲ್ಲೂ ಕೊಟ್ಟಿಲ್ಲ ಅವರು ಸ್ಟೇಟ್ಮೆಂಟು.
ಹಾಗಾಗಿ we can't say anything. ಆದರೆ ನಾನು ಅನ್ಕೊಳ್ಳೋದು there is another side of the story. ಯಾವಾಗಲೂ ಒಂದು ಕತೆಗೆ ಎರಡು ಮುಖಗಳಿರುತ್ತೆ ಅಂತ ನಾವು ಹೇಳ್ತೀವಿ. ಆ ಮುಖನೂ ನಾವು ನೋಡೋದು ಒಳಿತು ಅಂತ ನಾನು ಅದನ್ನು ಹೇಳ್ತಾ ಇರೋದು ವಿನಃ ಒಂದೇ ಮುಖ ನೋಡಿಕೊಂಡು ಇದೇ ಸರಿ ಇದೇ ಸರಿ ಇದೇ ಆಗಿದೆ ಇದೇ ಆಗಿದೆ ಅಂತ ಹೇಳೋ ಬದಲು you should just check the other side, flip the side and then check the other side ಅಂತ ಹೇಳಬಹುದು. Because ಹೀಗೆ ನಿಮ್ಮ ವಿಡಿಯೋದಲ್ಲೂ ಒಂದರಲ್ಲಿ ಹೇಳಿದ್ದೀರಾ ನೀವು, ಅವ್ರು ಯಾವ ಥರ ಮೆಸೇಜ್ಗಳನ್ನು ಕಳಿಸಿದ್ದಾರೆ ಅಂತ ನೀವು ಹೇಳಿದ್ದೀರಾ.
ಹೌದು.
ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಹುಡುಗರು ಕಂಡಾಪಟ್ಟೆ ಹುಡುಗಿಯರಿಗೆ ಅಥವಾ ಹೆಂಗಸರಿಗೆ, ಮಹಿಳೆಯರಿಗೆ, ಹೆಣ್ಮಕ್ಳಿಗೆ, ಯುವತಿಯರಿಗೆ, ಎಲ್ಲ ಏಜ್ ಗ್ರೂಪ್, ಎಲ್ಲ ವಯಸ್ಕರಿಗೂ, ಎಲ್ಲ ವರ್ಗದವರಿಗೆ ಒಂಥರ ಒಂದು ಉಡಾಫೆ ಇದಿರಬಹುದೇನೋ ಅಂತ ಅನ್ಸುತ್ತೆ. ಏನೋ ಒಂದು ನೇಚರ್ ಹೆಂಗೆ ಬೇಕಾದರೂ ನಡೆಯುತ್ತೆ, ಯಾಕಂದ್ರೆ ದೂರದಲ್ಲಿ ಎಲ್ಲೋ ಇರ್ತಾರೆ, ಹೆಂಗೆ ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದರೂ ಮಾತಾಡ್ಬೋದು ಅಂತ. But it does hurt everyone. ಯಾರಿಗೂ ಒಂದು ಕೆಟ್ಟ ಶಬ್ದ ಉಪಯೋಗಿಸೋದಾಗಲಿ ಅಥವಾ ಬೈಯೋದಾಗಲಿ ಮಾಡಿದ್ರೆ, ವಿನಾಕಾರಣ ಮಾಡಿದ್ರೆ ಖಂಡಿತವಾಗ್ಲೂ ಅದು ಮನ್ಸಿಗೆ ಚೆನ್ನಾಗಾಗಲ್ಲ. ಆಮೇಲೆ ಹುಡುಗಿಯರು ಸ್ಪೆಷಲಿ ಸೂಕ್ಷ್ಮದವರಾಗಿರೋದ್ರಿಂದ ನಮಗೆ ಗೊತ್ತಿಲ್ಲ, ಈ ಕೇಸಲ್ಲಿ ನನಗೆ ಗೊತ್ತಿಲ್ಲ ಎಷ್ಟು ಜನಕ್ಕೆ ಅವರು ಏನು ಮೆಸೇಜ್ ಕಳಿಸಿದ್ದಾರೆ, ಆ ವ್ಯಕ್ತಿ ಸಾವನ್ನಪ್ಪಿದ ವ್ಯಕ್ತಿ ಯಾವ ಮೆಸೇಜನ್ನು ಕಳಿಸಿದ್ದಾರೆ ಅಂತ ಗೊತ್ತಿಲ್ಲ. ಅದರಿಂದ ಏನಾದರೂ ಪರಿಣಾಮ ಆಗಿ ಯಾವುದಾದ್ರೂ ಹೆಣ್ಮಕ್ಳು ಯಾರಾದರೂ ಒಬ್ಬರು ಆತ್ಮಹತ್ಯೆ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇರಬಹುದೇನೋ, ಯಾಕಂದರೆ ಆ ಥರದ ಮೆಸೇಜಸ್ ಕಳಿಸಿರಬಹುದೇನೋ ಅನ್ನೋ ಒಂದು there is a kind of a thing, ಚಾನ್ಸಸ್ ಇರುತ್ತೆ ಅಂತ.
chances ಇರುತ್ತೆ ಅಂತ.
So it's better that we check the whole thing. And ನಾನು ಯೂಟ್ಯೂಬ್ ಅಂತೀನಿ, ಸೋಷಿಯಲ್ ಮೀಡಿಯಾದವ್ರಿಗೆ ಹೇಳೋದು ಒಂದೇ ಅಂದರೆ, please don't hurt any girl or any woman. ನಾವು ಒಳ್ಳೇದು ಮಾಡಲಿಲ್ಲ ಅಂದ್ರೂ please do not hurt them ಅಂತ ಹೇಳ್ಕೊಳ್ಬೋದು ಅಷ್ಟೇ. ಅವ್ರು ಬಿಡ್ತಾರೋ ನಾನು ಹೇಳಿದ್ದನ್ನೇ ಮಾಡ್ತಾರೋ ಅಂತ ನನಗೆ ಗೊತ್ತಿಲ್ಲ, ಬಟ್ ಇಷ್ಟು ನಾನು ನಿವೇದನೆ ಮಾಡ್ಬೋದು ಅಥವಾ ಇಷ್ಟು I can request them, ದಯವಿಟ್ಟು ನೀವು ಯಾವತ್ತೂ ಯಾವ ಹೆಣ್ಣಿನ ಮನಸ್ಸನ್ನು ನೋವಿಸ್ಬೇಡಿ ಅಂತ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೀನಿ.
ದರ್ಶನ್ ಅವ್ರ ಜೊತೆ ನಿಮಗೆ ನೆನಪಲ್ಲಿಟ್ಕೊಳ್ಳೋ ಯಾವುದಾದ್ರೂ ಒಂದು ಕ್ಷಣ ಇದೆಯಾ ಅವ್ರ ಜೊತೆ? Because ನಾವೆಲ್ಲ ತುಂಬ ಅಷ್ಟು ನಿಮ್ಮಷ್ಟು ಹತ್ರದಲ್ಲಿ ನಾವು ನೋಡಿರಲ್ಲ, ಸಿಕ್ಕಿದಾಗ ಅಥವಾ ವರ್ಕ್ ಮಾಡೋ ಪ್ಲೇಸಸಲ್ಲಿರ್ಬೋದು.
ನನಗೆ ಒಂದಿಷ್ಟ ಆಗಿದೆ ಏನಂದರೆ, ನಾವು we were shooting for Bhagwan cinema ಆಯಿತಾ. ಭಗವಾನ್ ಸಿನಿಮಾ ಆಗಬೇಕಾದ್ರೇ ಅವರು ಮದುವೆ ಆಗಿದ್ದು, ದರ್ಶನ್ ಅವರು ಮತ್ತು ಶ್ರೀಮತಿ ವಿಜಯಲಕ್ಷ್ಮಿ ಅವ್ರ ಜೊತೆ ಮದುವೆ ಆಗಿದ್ದು. And it was so sweet of him, ಯಾಕಂದರೆ ವೆಡ್ಡಿಂಗ್ ಕಾರ್ಡ್ ಅಲ್ಲಿಗೆ ತೊಗೊಂಡು ಬಂದಿದ್ರು ಸೆಟ್ಟಿಗೆ. ಅವತ್ತು ಸಾಯಿ ಕುಮಾರ್ ಅವರು ಇದ್ದರು, ನಾನು ಇದ್ದೆ, ಆಮೇಲೆ ಹಾರ್ಡ್ ಶೂಟಿಂಗ್ ಏನೋ ಆಗ್ತಾಯಿತ್ತು ಅಂತ ಅನ್ಸುತ್ತೆ. ಎಲ್ಲರೂ ತುಂಬ ಜನ ಇದ್ದರು ಅವತ್ತು. ಸಾರಾ ಗೋವಿಂದರ್ ಅಫ್ಕೋರ್ಸ್ ಅವರಿದ್ದರು, ನಿರ್ದೇಶಕರು ಎಲ್ಲರೂ ಇದ್ದರು. ವಿಜಯಲಕ್ಷ್ಮಿನ ಕರ್ಕೊಂಡು ಬಂದಿದ್ದ ರೀತಿ, ಆಮೇಲೆ ಎಲ್ಲರಿಗೂ ಪರಿಚಯ ಮಾಡಿಸಿ, ನೋಡಮ್ಮ ಇವಳು ನನ್ನ ಮದುವೆ ಆಗ್ತಾ ಇರೋದು ಅಂತ. It's like ಏನು ಹೇಳೋ ಅವಶ್ಯಕತೆ ಏನಿರಲಿಲ್ಲ ನಮಗೆಲ್ಲ, ಹೇಳಬೇಕು ಅನ್ನೋ ಯಾವ ಅವಶ್ಯಕತೆಯೂ ಇರಲಿಲ್ಲ. But that means he treated us like a family, ಒಂದು ಕುಟುಂಬದವರು ಅಂತ ಅವ್ರು ಟ್ರೀಟ್ ಭಾವಿಸಿರೋದ್ರಿಂದ, ಹಾಗಾಗಿ ಅವರು ಅವ್ರ ಮದುವೆ ಆಗೋ ಹುಡುಗಿನೂ ಕರ್ಕೊಂಡು ಬಂದು ನಮ್ಮೆಲ್ಲರಿಗೂ ಪರಿಚಯ ಮಾಡಿಸಿ, we wished her, greeted her and she spend some time ಅಲ್ಲೇ ಶೂಟಿಂಗಲ್ಲಿ ಸುಮಾರು ಹೊತ್ತಿದ್ರು ಅವರು, ಇದ್ದು ಮಾತಾಡಿಸ್ಕೊಂಡು ಎಲ್ಲ ಹೋದರು. I think these are the very ಏನದು
Sweet moments, memories.
sweet moments ಅಥವಾ ಒಂದು ನಮಗೆ ಮನಸ್ಸಿಗೆ ಹತ್ತಿರ ಆಗುವಂತಹ ನೆನಪುಗಳು ಅಂತ ಹೇಳ್ಬಹುದು. Because ನಾವು ಯಾರನ್ನಾದ್ರೂ ನೋಡಬೇಕಾದ್ರೆ ಯಾವುದೋ ಒಂದು ವ್ಯಕ್ತಿಯಲ್ಲಿ ಏನನ್ನು ನೋಡ್ತೀವಪ್ಪ ಅಂತ ಹೇಳಿದ್ರೆ ಅವರಲ್ಲಿರೋ ಮನ್ಸು ಯಾವ ಥರ ಇದೆ ಅಂತ. These are all the gestures, ಒಂದು ಸಣ್ಣ ಸಣ್ಣ ಗೆಸ್ಚರ್ಸ್ ಇರುತ್ತಲ್ಲ, ಇದೆಲ್ಲ ಯಾವ ಥರ ಆ ಮನುಷ್ಯನ ಮನಸ್ಸೇನಿರ್ಬೋದು ಅನ್ನೋದು ಹೇಳುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ಇನ್ನೊಂದು ಕೇಳಕ್ಕೆ ಇಷ್ಟಪಡ್ತೀನಿ. ಎಸ್ಪೆಷಲಿ ಈ ರೇಣುಕಾ ಸ್ವಾಮಿ ಕೊಲೆ ವಿಚಾರ ಆದಮೇಲೆ ತುಂಬ ಜನ ದರ್ಶನ್ ಅವ್ರ ಬಗ್ಗೆ ಕೇಳಿದ್ರೆ ಎಲ್ಲರೂ ಇಗ್ನೋರ್ ಮಾಡ್ತಾಯಿದ್ರು ಮಾತಾಡೋಕ್ಕೆ. ನಾನು ತುಂಬ ಬೋಲ್ಡಾಗಿ ನೀವು ಮಾತಾಡಿದ್ದನ್ನು ನೋಡಿದೆ. ಅದೇನಾಗಿದೆಯೇನೋ ಗೊತ್ತಿಲ್ಲ, ದರ್ಶನ್ ಅವ್ರ ಪರವಾಗಿ ಅಂದರೆ ನಾನು ನಂದೊಂದು ಸಪೋರ್ಟ್ ಅನ್ನೋದಿರುತ್ತೆ ಅವ್ರಿಗೆ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಮಾತಾಡಿದ್ರಿ. ಸೊ ಯಾಕೆ ನಿಮಗೆ ಅಷ್ಟೊಂದು ಅನಿಸ್ತು?
ಕರೆಕ್ಟ್.
ಯಾರೂ ಆ ಥರ ತಗೊಳ್ತಾ ಇರಲಿಲ್ಲ ಮೂಮೆಂಟಲ್ಲಿ. ನಿಮಗೆ ಏನು ಆ ಕಾನ್ಫಿಡೆನ್ಸು ಅಥವಾ ಏನು?
ಒಂದು ನನಗೆ ಅನ್ಸಿದ್ದು ಏನಪ್ಪ ಅಂತ ಹೇಳಿದ್ರೆ, ಒಂದಲ್ಲ ಒಂದಿನ ನಾವೀಗ ಇಷ್ಟು ವರ್ಷಗಳ ಕಾಲ ನಾವು ಚಿತ್ರರಂಗದಲ್ಲೇ ಇದ್ದೀವಿ. ಇಷ್ಟು ವರ್ಷಗಳ ಕಾಲ ಏನೇ ಆದರೂ ಸಹ, ಅದು ಸಂತೋಷ ಇರಲಿ ದುಃಖ ಏನೇ ಇದ್ದರೂ ಸಹ, we been taking part, whether somebody calls us or not, ಅಥವಾ ಇನ್ವೈಟ್ ಮಾಡಿದಾರ ಮಾಡಲಿ ಬಿಡಲಿ, ನಾವು ಯಾವಾಗಲೂ ಅಂದ್ಕೊಂಡಿರೋದು ಅದು ನಮ್ಮ ಮನೆ ಅಂತ ಅಂದ್ಕೊಂಡು ನಮ್ಮ ಪಾಡಿಗೆ ನಾವು ಹೋಗ್ತಾ ಇರ್ತೀವಿ ವಿನಃ ನಾವು ಯಾವತ್ತೂ ಇಂಥವ್ರು ಕರಿಬೇಕು ಅಂಥವ್ರು ಕರಿಬೇಕಂತ ನಾವು ಮಾಡ್ದವ್ರಲ್ಲ. ಬಟ್ ಈ ವಿಷಯ ಬಂದಾಗ ನನಗೇನಂತ ಅನಿಸ್ತಂದರೆ, ಇದರಿಂದ ನಾವು ಓಡೋಗೋಕ್ಕಂತೂ ಆಗಲ್ಲ. It's better we face it and we have to encounter it. Situation ಏನಿದೆ, ವಸ್ತುಸ್ಥಿತಿ ಏನಿದೆ, ಆ ವಸ್ತುಸ್ಥಿತಿನ ನಾವು ಎದುರಿಸುವಂತಹ ಒಂದು ಸಮಯ ಬಂದಾಗ ಎದುರಿಸುವಂತಹ ಒಂದು ಮನೋಭಾವ ನಮ್ಮಲ್ಲಿ ಇರಬೇಕು ಅನ್ನೋವಂಥದ್ದು ನನಗೆ ಅನ್ನಿಸ್ತು. And I thought I should be responsible and I am a responsible person. ನಾನು ಇಷ್ಟು ವಯಸ್ಸಾಗಿದೆ, whatever, I am in my good numbers I must say. So ಈ ಥರದ್ದೆಲ್ಲ ಇರಬೇಕಾದ್ರೆ ನಾವೊಂದು ಜವಾಬ್ದಾರಿ ತೊಗೊಳಕ್ಕೆ ಈಗಲೂ ಆಗಲ್ಲ ಅಂತ ಹೇಳಿದ್ರೆ ಮತ್ತು ನಾವು ಯಾವಾಗ ಹಾಗಾದ್ರೆ ಜವಾಬ್ದಾರಿ ತೊಗೊಂಡು ಯಾವ್ದಾದ್ರು ಒಂದು ಸ್ಟ್ಯಾಂಡ್ ತೊಗೊಳಕ್ಕೆ ಯಾವಾಗ ಸಾಧ್ಯ ಇದೆ ನಮ್ಮ ಜೀವನದಲ್ಲಿ? If not ನಾವು ನೆವರ್ ಅಂತ ನನ್ಗನ್ಸಿದಾಗ.
ಓಕೆ, ಕೆಳಗಡೆ ನಿಮ್ಮ ಮನೆಗೆ ಎಂಟ್ರಿ ಆಗ್ತಿದ್ದಂಗೆ ಹಸು ಮತ್ತು ಕರು ಇತ್ತು. ಅದು ನೋಡಿ ನಂಗೆ ತುಂಬ ಆಶ್ಚರ್ಯನೂ ಆಯಿತು, ಒಂಥರ ಖುಷಿನೂ ಆಯಿತು.
<laughs> How sweet.
ಅದು <laughs> ಇಲ್ಲ, ಮತ್ತೆ ಆ್ಯಕ್ಚುಲಿ ಯಾರು ಬೆಂಗಳೂರಲ್ಲಿ ಅದು ಒಂದು ಆರ್ಟಿಸ್ಟು, ನಾನು ದರ್ಶನ್ ಅವ್ರು ತುಂಬ ಹಸುಗಳನ್ನ ಸಾಕಿದ್ದಾರೆ.
ನನ್ಗೆ ಗೊತ್ತಿರಲಿಲ್ಲ ನೀವು ಇದನ್ನ ಕೇಳ್ತೀರಾ ಅಂತ. ಅವ್ರು ತುಂಬ ಸಾಕಿದ್ದಾರೆ. ಅವ್ರು ಸುಮಾರು ಇಟ್ಕೊಂಡಿದ್ರು, ಒಂದು 50 ಏನೋ ಇಟ್ಕೊಂಡಿರ್ಬೋದು ಅನ್ಸುತ್ತೆ.
ಹಾಂ
ಆ್ಯಂಡ್ is an expert.
ಹಾಂ
ಹಾಲು ಕರಿಯೋದು, ಗಿಲ್ ಕರಿಯೋದು ಎಲ್ಲರೂ ನೋಡಿರ್ತೀರ ನೀವು ಹಾಲು ಕರಿಯೋದೆಲ್ಲ.
ಹ್ಞೂ
ಆದರೆ ನಾನು ಎಕ್ಸ್ಪರ್ಟೀಸ್ ಇಲ್ಲ ಅದರಲ್ಲಿ.
ಹ್ಞೂ
ಆದರೆ ತುಂಬ ವರ್ಷದ ಒಂದು ಆಸೆ ಇತ್ತು ನಾನು ಹಸು ಸಾಕಬೇಕು ಅಂತ. ನಮ್ಮಮ್ಮ ಮುಂಚೆ ತೋಟದಲ್ಲಿ ಎಮ್ಮೆ ಎಲ್ಲ ಸಾಕಿದ್ರು ಅವರು.
ಹ್ಞೂ
ಬಟ್ ನಂಗೆ ಯಾವಾಗಲೂ ಹತ್ತಿರದಿಂದ ಹಸು ಜೊತೆ ಕಾಲ ಕಳೆಯುವಂಥದ್ದಾಗಲಿ, ಹಸು ಜೊತೆ ಇರೋದು ನನಗೆ ಯಾವಾಗಲೂ ಅವಕಾಶ ಸಿಕ್ಕಿರಲಿಲ್ಲ. ಆಮೇಲೆ ಇನ್ನು ತೋಟ ತಗೊಂಡೇ ಅದೆಲ್ಲ ಮಾಡ್ತೀವಿ ಅನ್ನೋದು ಇನ್ನು ದೂರದ ಮಾತು ಅಂತ ಹೇಳಿ ಇರೋದ್ರಲ್ಲೇ ಜಾಗ ಹೆಂಗಂದ್ರು ಇದೆ ಅಂತ I just started and she's come.
ಹ್ಞೂ
She is my
ಹ್ಞೂ ಮಗು.
ಖಂಡಿತವಾಗ್ಲೂ she is really my baby. Her name is Gauri.
ಹ್ಞೂ ಎಷ್ಟು ದಿನದಿಂದ ಇದೆ ಇದು ಅಂತ ನಮಗೆ ಗೊತ್ತಿಲ್ಲ ಆ್ಯಕ್ಚುಲಿ.
ಈಗ ಅವಳು ಬಂದಿದ್ದು, ಅವಳು ಇನ್ನೂ 3 ವರ್ಷ ಅಷ್ಟೇ ಅವಳಿಗೆ. ಇದು ಮೊದಲನೇ ಸತಿ ಅವಳು ಕರು ಹಾಕಿರೋದು.
ಹ್ಞೂ
ಅವಳು ಬಂದೀಗ 1.5 ತಿಂಗಳಾಯಿತು ಈಗ.
ಹ್ಞೂ 3 ವರ್ಷದಿಂದ ನೀವು ಸಾಕ್ತಾ ಇದ್ದೀರಾ?
ಇಲ್ಲ, ನಾನು ತಗೊಂಡಿದ್ದೆ ಈಗ 1.5 ತಿಂಗಳಾಯಿತು ಕರ್ಕೊಂಡು ಬಂದಿದ್ದು.
ಓಕೆ, ಅದು ಇನ್ನೊಂದು ದೊಡ್ಡದಿದೆಯಲ್ಲ ಅದು?
ದೊಡ್ಡದೇನೆ ಕರು, ಅವಳ್ದೇನೆ ದೊಡ್ಡದ್ರದ್ದೇ ಕರು.
ಓ, ಈಗ ಓ ಬಂದ ನಿಮ್ಮ ಮನೆಗೆ ಬಂದ್ಮೇಲೆ ಪಾಪು ಹಾಕಿದೆ.
ನಮ್ಮ ಮನೆಗೆ ಬಂದಮೇಲೆ ಕರು ಆಗಿದೆ ಇಲ್ಲಿ.
Okay okay,
So I don't know, I'm really feeling very nice about it.
ಅದೇ ಇಷ್ಟು ದಿನ ಇರಲಿಲ್ಲ, ಬಟ್ ಇವಾಗ ತಂದಿದ್ದಿರಲ್ಲ, ಹೇಗಿದೆ ನಿಮ್ಮ ಜೀವನ ಅದ್ರ ಜೊತೆ?
ಜೀವನ ಚೆನ್ನಾಗಿದೆ. ಅದಕ್ಕಿಂತ ಎಲ್ಲ ನಂಗೆ ತುಂಬ ಇಷ್ಟ ಆಗೋದಂದ್ರೆ ಏನು ಗೊತ್ತಾ, ಸ್ವಲ್ಪ ಈ ಹಳ್ಳಿ ಕಡೆ ಹೋದಾಗ ಒಂದು ಒಳ್ಳೆ ವಾಸನೆ ಬರ್ತಾ ಇರುತ್ತೆ ನೋಡಿ, ಅಲ್ಲಲ್ಲಿ ಹಸು ಸಾಕಿರೋದೆಲ್ಲ.
ಹ್ಞೂ <laughs> ಹಾಂ
ಅದೊಂಥರ ನಂಗೆ ಏನೋ ಇವಾಗ ನಂಗೆ ಅನ್ಸುತ್ತೆ, ನನ್ನ ಕಾರ್ ಪಾರ್ಕಿಂಗ್ ಜಾಗದಲ್ಲಿ ಇಷ್ಟು ದಿನ ಒಂದು ಲೈಫೇ ಇರಲಿಲ್ಲ, ಈಗ ಒಂದು ಹುಲ್ಲಿದೆ, ಈ ಕಡೆ ಇವರಿದ್ದಾರೆ, ಅಷ್ಟು ವಾಸನೆ ಅಲ್ಲ ಅಂದರೂ ಒಂಚೂರು ಅದೊಂಥರ ಚಂದದ ಒಂದು ಸ್ಮೆಲ್, ಕೆಟ್ಟ ವಾಸನೆ ಅಲ್ಲ, it's a nice fragrance, ಹಳ್ಳಿ ಒಂದು ಜ್ಞಾಪಕ ಮಾಡುವಂತಹ ಒಂದು ಇದು.
ಹಾಂ ಹ್ಞೂ ಹ್ಞೂ ಹಾಂ ಹ್ಞೂ ಹಾಂ ಹ್ಞೂ
So I think that makes me really happy.
ಹ್ಞೂ
ಆದರೆ ಬೆಳಿಗ್ಗೆ ಎದ್ದೇಳಲೇಬೇಕು ಎಲ್ಲರೂ, ಒಬ್ರಲ್ಲ ಒಬ್ಬರು turn by turn, everyone is active.
ಹ್ಞೂ ಹ್ಞೂ
ಬರಲಿಲ್ಲ, ಯಾರೋ ಒಬ್ರು ಬರಲಿಲ್ಲ ಅಂದರೆ ನಾನು ಒಂದು ಸ್ನಾನ ಮಾಡಿಸೋದಾಗಲಿ, ಕೊಟ್ಟಿಗೆ ತೊಳೆಯೋದಾಗಲಿ, everything you should be all in one.
Okay, ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ? ಈಗ ರೇಣುಕಾಸ್ವಾಮಿ ಕೊಲೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇರ್ಬೋದು, ಅಥವಾ ದರ್ಶನ್ ಅವರ ವಿಚಾರಕ್ಕೆ ಇರ್ಬೋದು, ಅಥವಾ ನೀವು ಹೇಳ್ತೀರಿ ಮಾಧ್ಯಮದವರು ಒಂದು ಸೈಡ್ ತೋರಿಸಿದ್ರು ಅಂತ ಹೇಳಿದ್ರಿ, ಇನ್ನೊಂದು ಪ್ರಾರಂಭ ಹಂತದಲ್ಲಿ ತೋರಿಸ್ಲಿಲ್ಲ ಅಂತ ಹೇಳಿದ್ರಿ. ಸೊ ಈ ಎಲ್ಲವನ್ನು ನೋಡಿದ್ರೆ ಏನು ಹೇಳಕ್ಕೆ ಬಯಸ್ತೀರಾ? ಸಮಾಜಕ್ಕೆ ಏನು ಮೆಸೇಜ್ ಕೊಡೋಕ್ಕೆ ನೀವು ಬಯಸ್ತೀರಾ?
ಮಾಧ್ಯಮದವರು ಯಾವುದನ್ನು ಅಂದರೆ ಇಷ್ಟೊಂದು ಅಂದರೆ ಅದು ಏನಿರುತ್ತೆ ಸುದ್ದಿ ಮಾತ್ರ ಅವರಷ್ಟೇ ಹೇಳಬಹುದು. Fine, they claim ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ ಅಂತ. I don't know where it is authorised. ಆ ಇನ್ವೆಸ್ಟಿಗೇಷನಿಗೆ ಯಾವ ಅಥೆಂಟಿಕೇಷನ್ ಇದೆ ಅನ್ನೋಂಥದ್ದು ನನಗೆ ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ. ಸೊ ಹಾಗಾಗಿ ಆ ಇನ್ವೆಸ್ಟಿಗೇಷನಿಗೆ ಒಂದು ಅಥೆಂಟಿಕೇಷನ್ ಇಲ್ಲ. ಅಥೆಂಟಿಕೇಷನ್ ಇರಬೇಕಂದ್ರೆ then they have to refer, ಅವ್ರು ಯಾವ್ಯಾವ ಮಾಹಿತಿಯನ್ನು ಎಲ್ಲೆಲ್ಲಿಂದ ಪಡ್ಕೊಂಡ್ರು ಅನ್ನೋದನ್ನು ಅವ್ರು ರೆಫರ್ ಮಾಡಬೇಕಾಗತ್ತೆ. That is when it will be authenticated. So since it is not authenticated message, ಅದನ್ನು ನಾವು ಜನರ ಮುಂದೆ ಕೊಡೋದು ಅದು ತಪ್ಪು ಅಂತ ನನಗನ್ಸುತ್ತೆ ಒಂದು. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಈಗ ಕೇಸ್ ಅದಾಗಲೇ ಜುಡಿಷರಿಯಲ್ಲಿ ಇರೋದ್ರಿಂದ ಆಲ್ರೆಡಿ ಕೆಲವು ಸತಿ ಏನಾಗುತ್ತಂದರೆ, ಎಲ್ಲರೂ ಮನುಷ್ಯರೇ ಆಗಿರೋದ್ರಿಂದ ಎಷ್ಟೋ ಬುದ್ಧಿವಂತಿಕೆ ಇದ್ದರೂ ಸಹ ಅದರಲ್ಲಿರುವಂತಹ ಕೆಲವರು ವಕೀಲರು ಅಥವಾ ಉನ್ನತ ಅಧಿಕಾರಿಗಳು ಇನ್ಯಾರ್ದೋ ಮನಸ್ಸು ಸಹ ಅವ್ರದ್ದು ಬದಲಾಗಬಹುದು ಅನ್ನುವಂಥದ್ದು ಒಂದಿರುತ್ತೆ. ಹಾಗಾಗಿ it will be very nice ಅಂದರೆ ಮೀಡಿಯಾದವ್ರು ಅದನ್ನು ಪ್ರೊಟೆಕ್ಟ್ ಮಾಡಿದ್ರೆ, ಅಂದರೆ ಆ ಕೇಸಿಗೆ ಏನಾಗಬೇಕು, ಅದು ಹೇಗೆ ಹೋಗಬೇಕು, ಆ judiciary it has its own identity and it has its own responsibility. ಆ ಇನ್ಸ್ಟಿಟ್ಯೂಷನ್ನಿಗೆ ಏನು ನಾವು ಸ್ವಾತಂತ್ರ್ಯವನ್ನು ಕೊಡಬೇಕು, ನಮ್ಮ ದಾಖಲಾತಿಗಳಿಲ್ದೆ ಅಂದರೆ ಅದರಲ್ಲಿ ಮೂಗು ತೂರಿಸದೆ ಅಥವಾ ಅದನ್ನು ಡಿವಿಯೇಟ್ ಮಾಡದೇ ಇರೋ ಥರ ಏನೇನು ಮಾಡಬೇಕೋ ಆ ರೀತಿಯಾದ ಸ್ಟೋರಿಗಳನ್ನು ಮಾಡಬೇಕು ಅಂತ ನನಗನ್ಸುತ್ತೆ. But whatever is happen, ಯಾಕಂದರೆ ಏನಾದರೂ ನಾವಿವಾಗ ಒಬ್ಬ ಮನುಷ್ಯ ಸುಮಾರು ವರ್ಷ ಬೇಕಾಗುತ್ತೆ ಬೆಳೆಯೋಕ್ಕೆ, ಒಂದು ಉನ್ನತ ಮಟ್ಟದಲ್ಲಿ ಬೆಳಿಬೇಕು, ಅದು ಇಷ್ಟು ದೊಡ್ಡ ಮಟ್ಟಿಗೆ ಬೆಳಿಬೇಕು, ಇಷ್ಟು ದೊಡ್ಡ ಸ್ಟಾರ್ ಆಗಬೇಕಂತ ಹೇಳಿದ್ರೆ ಸಾಧಾರಣದ ಮಾತಲ್ಲ ಅದು. It takes a lot of hard work, energy, time, ಸಮಯ ಅಷ್ಟೇ ಅಲ್ಲ, ಎಲ್ಲರೂ, ಅದು ಒಬ್ರದಲ್ಲ, ಅದು ಎಲ್ಲರೂ ಸೇರಿ ಒಬ್ಬರು ಆ ಮಟ್ಟಕ್ಕೆ ಬೆಳೆದಿರೋಕ್ಕಾಗತ್ತೆ. ಇವತ್ತು ಈ ರೀತಿಯಾದಂಥ ಒಂದು ಡ್ಯಾಮೇಜಿಗೆ ನಾಳೆ ಅದನ್ನು ಸರಿ ಮಾಡಲಿಕ್ಕೆ ನಿಮ್ಗೆ ಆಗತ್ತಾ ಅನ್ನೋವಂಥದ್ದು ನನಗೆ ನನ್ನ ಪ್ರಶ್ನೆ ಮಾಧ್ಯಮದವರಿಗೆ.